ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರು ಸಿದ್ಧಲಿಂಗ ಚರಡೆ. ನಾನು I P L biologicals ಕಂಪನಿಯಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಹುನಗುಂದ ತಾಲೂಕಿನ ಇಳ್ಳಾಳ್ ಗ್ರಾಮಕ್ಕೆ ಬಂದಿದ್ದೀವಿ. ನಾವು ಇವತ್ತು ಈರುಳ್ಳಿಯಲ್ಲಿ ಬರುವಂಥ ಒಂದು ಬಡ್ಡೆ ಕೊಳೆ ರೋಗದ ಬಗ್ಗೆ ನಾವು ತಿಳು ಮಾಹಿತಿ ತಿಳ್ಕೊಳ್ಳೋಣ. ಈ ಬಡ್ಡೆ ಕೊಳೆ ರೋಗವು ಸಾಮಾನ್ಯವಾಗಿ ಮಣ್ಣಿನಲ್ಲಿರುವ ಒಂದು Fusarium Fusarium ಅನ್ನುವ ಶಿಲೀಂಧ್ರದಿಂದ ಹರಡುತ್ತದೆ. ಇದು ನಾವು ಸಾಮಾನ್ಯವಾಗಿ ಜಾಸ್ತಿ ಮಳೆ ಆದಾಗ ಮತ್ತು ಮಣ್ಣಿನಲ್ಲಿ ತೇವಾಂಶ ಜಾಸ್ತಿ ಆದಾಗ ನಾವು ಈ ರೋಗವನ್ನು ಕಾಣಬಹುದು. ಈ ರೋಗದ ಲಕ್ಷಣಗಳೇನೆಂದರೆ, ನೀವು ನೋಡ್ಬೋದು ಇಲ್ಲಿ ಒಂದು ಎಲೆಗಳ ಎಲೆಗಳು ಹಳದಿಯಾಗಿರುತ್ತವೆ. ಆಮೇಲೆ ಮುಂದೆ ಈ ಎಲೆಗಳು ಒಣಗುತ್ತವೆ. ಅದಾದ ನಂತರ ನಾವು ಕಿತ್ತಿ ನೋಡಿದಾಗ ಕಿತ್ತಿ ನೋಡಿದಾಗ ಬೇರು ಕಿತ್ತಿ ನೋಡಿದಾಗ ಒಂದು ಕೊಳೆತಂತ ಕೊಳೆತಂಥ ಒಂದು ಬೇರುಗಳನ್ನ ನಾವು ನೋಡಬಹುದು. ಸೊ ಈ ರೋಗವು ಮುನ್ಸೂಚನೆಯಾಗಿ ನಾವು ಹೇಗೆ ತಡಿಬಹುದು ಅಂತಂದರೆ, ನಾವು ಬಿತ್ತನೆ ಮಾಡುವುದಕ್ಕಿಂತ ಮುಂಚೆ ಒಂದು ಮ್ಯಾಂಕೋಸಬ್ ಹಾಗೂ ಕಾರ್ಬನ್ ಅನ್ನೋ ಒಂದು ಮಾಲಿಕ್ಯೂಲ್ಗಳಿಂದ ನಾವು ಬೀಜೋಪಚಾರವನ್ನು ಮಾಡಿದಾಗ ಮುನ್ಸೂಚನೆಯಾಗಿ ನಾವು ಈ ರೋಗವನ್ನು ತಡೆಯಬಹುದು. ಅದೇ ರೀತಿ ಆಮೇಲೆ ಈ ರೋಗವು ಕಂಡು ಬಂದಾಗ ನಾವು ಒಂದು ಸಿ ಒ ಸಿ ಅಂದರೆ ಕಾಪರ್ ಆಕ್ಸಿಕ್ಲೋರೈಡ್ ಹಾಗೂ ಅದಿ ಅಜಾಕ್ಸಿಸ್ಟ್ರೋಬಿನ್ ಅಥವಾ ಟುಬಿಕೊನಜಲ್ ಅಂತ ಒಂದು ಮಾಲಿಕ್ಯೂಲ್ನ ಉಪಯೋಗ ಮಾಡಿಕೊಂಡು ಈ ರೋಗವನ್ನು ನಾವು ನಿಯಂತ್ರಣ ಮಾಡಬಹುದು. ಅದೇ ರೀತಿಯಾಗಿ ನಾವು I P L biologicals ಕಂಪನಿಯ ಒಂದು ಸಂಜೀವಿನಿ ಟ್ರೈಕೋಡರ್ಮಾ ವಿರಿಡೆ ಅಥವಾ ಸ್ಪೊರಡಿಕ್ಸ್ ವಿರಿಡಿಕ್ಸ್ ಅನ್ನೋ ಒಂದು ಪ್ರೊ ಪ್ರಾಡಕ್ಟ್ಗಳಿಂದ ನಾವು ಉತ್ಪನ್ನಗಳಿಂದ ನಾವು ಈ ರೋಗವನ್ನು ನಿವಾರಣೆ ಮಾಡಬಹುದು. ಧನ್ಯವಾದಗಳು.